ನಾವಾಗ್ಲೇ ಹೇಳ್ತಾ ಇದ್ವಿ, ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಇಬ್ಬರು ನಾಯಕರು ಕೂಡ ಈಗಾಗಲೇ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಇದು ಈಗಾಗಲೇ ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ಹಾಗಾದ್ರೆ ಬ್ರೇಕ್ಫಾಸ್ಟ್ ಮೀಟಿಂಗ್ ನ ಲೆಕ್ಕಾಚಾರಗಳು ಏನಿರಬಹುದು ಅನ್ನೋ ಪ್ರಶ್ನೆಯು ಕೂಡ ಎದುರಾಗ್ತಾ ಇದೆ. ಸಿಎಂ ಡಿಸಿಎಂ ಮಧ್ಯೆ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ ಅನ್ನೋದನ್ನ ತೋರಿಸೋದಕ್ಕೆ ಈ ರೀತಿ ಬ್ರೇಕ್ಫಾಸ್ಟ್ ಅನ್ನ ಅರೇಂಜ್ ಮಾಡಿದ್ರ ಅನ್ನೋ ಪ್ರಶ್ನೆ ಕೂಡ ಎದುರಾಗ್ತಾ ಇದೆ. ಇಬ್ಬರಿಂದಲೂ ಕೂಡ ಒಗ್ಗಟ್ಟಿನ ಮಂತ್ರವನ್ನ ಜಪಿಸೋದಿಕ್ಕೆ ಈ ರೀತಿ ಮಾಡಿದ್ರ, ಪಕ್ಷಕ್ಕೆ ಆಗುವ ಡ್ಯಾಮೇಜ್ ಅನ್ನ ಕಂಟ್ರೋಲ್ ಮಾಡೋದು ಇವರ ಉದ್ದೇಶ ಆಗಿತ್ತಾ ಅನ್ನುವ ಪ್ರಶ್ನೆ ಕೂಡ ಎದುರಾಗ್ತಾ ಇದೆ. ಇನ್ನು ಕೈಪಡೆಯಲ್ಲಿ ಮೂರನೇ ಆಯ್ಕೆ ಗುಸುಗುಸು ಜೀವಂತ ಆಗ್ತಾ ಇದೆ. ಅಂದ್ರೆ ಇಬ್ಬರ ಜಗಳದಲ್ಲಿ ಎಲ್ಲಿ ಮೂರನೆಯವರಿಗೆ ಲಾಭ ಆಗುತ್ತೋ ಅನ್ನೋ ಲೆಕ್ಕಾಚಾರದಲ್ಲಿ ಈ ರೀತಿಯಾಗಿ ನಾವಿಬ್ರು ಕೂಡ ಒಟ್ಟಿಗೆ ಇದ್ದೀವಿ, ಒಗ್ಗಟ್ಟಿಗೆ ಇದ್ದೀವಿ, ಮುಂದೆಯೂ ಕೂಡ ಒಗ್ಗಟ್ಟಲ್ಲೇ ಇರ್ತೀವಿ, ಒಟ್ಟಿಗೆ ಇರ್ತೀವಿ ಅನ್ನೋ ಸಂದೇಶವನ್ನ ರವಾನೆ ಮಾಡ್ಲಿಕ್ಕೆ ಇಬ್ಬರು ನಾಯಕರು ಕೂಡ ಸಿದ್ಧರಾದ್ರ ಅನ್ನುವ ಪ್ರಶ್ನೆ ಕೂಡ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇದೆ. ದೃಶ್ಯಾವಳಿಗಳಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು. ಈ ಮೀಟಿಂಗ್ ನಲ್ಲಿ ಕೆಲವೊಂದಷ್ಟು ಸಚಿವರು, ಕೆಲವೊಂದಷ್ಟು ನಾಯಕರು, ಶಾಸಕರು ಭಾಗಿಯಾಗೋ ಸಾಧ್ಯತೆ ಇದೆ ಅನ್ನೋ ಊಹಾಪೋಹಗಳು ಕೂಡ ಕೇಳಿ ಬರ್ತಾ ಇತ್ತು. ಆದ್ರೆ ಸಿಎಂ ಸಿದ್ದರಾಮಯ್ಯ ಅವರ ಜೊತೆ ಯಾವುದೇ ನಾಯಕರು ಅಲ್ಲಿಗೆ ಆಗಮಿಸಿಲ್ಲ. ಅವರು ಬಂದಂತಹ ಸಂದರ್ಭದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಜೊತೆಗೆ ಅವರ ಸಹೋದರ ಡಿಕೆ ಸುರೇಶ್ ಇಬ್ಬರೇ ನಾಯಕರು ಅವರನ್ನ ಆಹ್ವಾನಿಸಿದ್ದಾರೆ. ಎಸ್, ದೃಶ್ಯಾವಳಿಗಳಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು. ಚಿಕನ್ ಕರಿಯ ಜೊತೆ ಸಿಎಂ ಸಿದ್ದರಾಮಯ್ಯ ಇಡ್ಲಿಯನ್ನ ಸವಿತಾ ಇರುವಂತದನ್ನ ಗಮನಿಸ್ತಾ ಇರಬಹುದು. ಡಿಸಿಎಂ ಡಿಕೆ ಶಿವಕುಮಾರ್ ಅವರು ನಾನ್ ವೆಜ್ ಅನ್ನ ಸೇವಿಸಲ್ಲ ಇವತ್ತು ಅನ್ನೋ ಮಾತುಗಳು ಕೂಡ ಇದೆ. ಹಾಗಾಗಿ ಅವರು ಇಡ್ಲಿ ಜೊತೆ ಚಟ್ನಿಯನ್ನ ಕೂಡ ಸೇವಿಸಿದ್ದಾರೆ ಅನ್ನೋ ಮಾತುಗಳು ಕೂಡ ಹರಿದಾಡ್ತಾ ಇದೆ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದಂತಹ ಅಂಶ ಏನು ಅಂತ ಅಂದ್ರೆ, ಈಗ ಬ್ರೇಕ್ಫಾಸ್ಟ್ ಈಗಾಗಲೇ ಒಂದು ಕಡೆ ಕುತೂಹಲವನ್ನ ಮೂಡಿಸ್ತಾ ಇದೆ. ಮತ್ತೊಂದು ವಿಚಾರ ಏನು ಅಂತ ಅಂದ್ರೆ, ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ನಾಯಕರು ಈಗಾಗಲೇ ರಿಯಾಕ್ಟ್ ಮಾಡ್ತಾ ಇದ್ರು, ಪದೇ ಪದೇ ಹೇಳಿಕೆಯನ್ನ ನೀಡ್ತಾ ಇದ್ರು. ನಾನು ಕೂಡ ಸಿಎಂ ಸ್ಥಾನದ ಆಕಾಂಕ್ಷಿಯಾಗಿದ್ದೇನೆ, ನಾನು ಕೂಡ ಸಿಎಂ ಸ್ಥಾನದ ಆಕಾಂಕ್ಷಿಯಾಗಿದ್ದೇನೆ ಅಂತ. ಈ ಹಿಂದೆ ಪರಮೇಶ್ವರ್ ಅವರು ಕೂಡ ಹೇಳಿಕೆಯನ್ನ ನೀಡಿದ್ದನ್ನ ನಾವು ಕೇಳಿದ್ದೇವೆ. ಅದ್ರ ಜೊತೆಗೆ ಸತೀಶ್ ಜಾರಕಿಹೊಳಿ ಅವರು ಕೂಡ ಹೇಳಿದ್ರು. ಅದರ ಜೊತೆಗೆ ಕೆಲವೊಂದಷ್ಟು ಹಿರಿಯ ಸಚಿವರು, ಶಾಸಕರು ಕೂಡ ನಾನು ಕೂಡ ಸಿಎಂ ಸ್ಥಾನದ ಆಕಾಂಕ್ಷಿಯಾಗಿದ್ದೇನೆ, ಹೈಕಮಾಂಡ್ ನಾಯಕರು ಏನಾದ್ರೂ ಒಪ್ಪಿದ್ರೆ ನಾನು ಕೂಡ ಆಗ್ತೀನಿ ಅನ್ನೋ ಮಾತುಗಳನ್ನ ಹೇಳಿರೋದನ್ನ ನಾವು ಪದೇ ಪದೇ ಗಮನಿಸ್ತಾ ಇರ್ತೀವಿ. ಇಂತಹ ಸಂದರ್ಭದಲ್ಲಿ ನಾವಿಬ್ರು ಜಗಳ ಮಾಡ್ಕೊಂಡು ಮೂರನೆಯವರಿಗೆ ಆಹಾರ ಆಗೋದು ಬೇಡ, ಇಬ್ಬರ ಜಗಳ ಮೂರನೆಯವರಿಗೆ ಲಾಭ ಆಗೋದು ಬೇಡ ಅನ್ನೋ ಲೆಕ್ಕಾಚಾರದಲ್ಲಿ ಇಬ್ಬರು ನಾಯಕರು ಈಗ ಮಾತನಾಡ್ಕೊಂಡಿದ್ದಾರಾ, ಇಬ್ಬರು ನಾಯಕರು ಈ ರೀತಿಯಾಗಿ ಒಗ್ಗಟ್ಟನ್ನ ಪ್ರದರ್ಶಿಸ್ತಾ ಇದ್ದಾರಾ ಎನ್ನುವ ಪ್ರಶ್ನೆಯು ಕೂಡ ಎದುರಾಗ್ತಾ ಇದೆ. ಎಸ್, ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಮನೆಯ ನೇರ ದೃಶ್ಯಾವಳಿಗಳು ಇದು. ಸಿಎಂ ಸಿದ್ದರಾಮಯ್ಯನವರು ಆಗಮಿಸಿದಂತಹ ಸಂದರ್ಭದಲ್ಲಿ ಡಿಕೆಶಿ ಹಾಗೂ ಅವರ ಸಹೋದರ ಇಬ್ರು ಕೂಡ ಆಹ್ವಾನವನ್ನ ಮಾಡ್ತಾರೆ, ಸ್ವಾಗತಿಸ್ತಾರೆ. ಅದಾದ ಬಳಿಕ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಜೊತೆಗೆ ಅವರ ಸಹೋದರ ಡಿಕೆ ಸುರೇಶ್ ಮೂವರು ಕೂತ್ಕೊಂಡು ಊಟ ಮಾಡ್ತಾರೆ. ಅದಾದ ಬಳಿಕ ಮೂವರು ಚರ್ಚೆ ಮಾಡ್ತಾ ಇರುವಂತದನ್ನ ಗಮನಿಸ್ತಾ ಇರಬಹುದು. ಇದು ಇದೀಗ ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ಅಂದ್ರೆ ರಾಜ್ಯ ರಾಜಕೀಯದಲ್ಲಿ ಬರೀ ನಾಯಕತ್ವ ಬದಲಾವಣೆ ವಿಚಾರ ಮಾತ್ರ ಚರ್ಚೆಯಾಗಿಲ್ಲ, ಸಾಕಷ್ಟು ವಿಚಾರಗಳು ಚರ್ಚೆ ಆಗ್ತಾ ಇತ್ತು. ಈ ಹಿಂದೆ ಕೆಲವೊಂದಷ್ಟು ಸಚಿವರು, ಕೆಲವೊಂದಷ್ಟು ಶಾಸಕರು ಸ್ವಪಕ್ಷದ ವಿರುದ್ಧವೇ ಆರೋಪವನ್ನ ಮಾಡಿದ್ರು. ನಮ್ಮ ಕ್ಷೇತ್ರದಲ್ಲಿ ಯಾವುದೇ ಅಭಿವೃದ್ಧಿ ಆಗ್ತಾ ಇಲ್ಲ, ನಮ್ಮ ಕ್ಷೇತ್ರಕ್ಕೆ ಯಾವುದೇ ರೀತಿ ಅನುದಾನವನ್ನ ನೀಡ್ತಾ ಇಲ್ಲ ಅಂತ ಹೇಳಿ ರಾಜು ಕಾಗೆ ಸೇರಿದಂತೆ ಸಾಕಷ್ಟು ನಾಯಕರು ಈಗಾಗಲೇ ಆರೋಪವನ್ನ ಮಾಡ್ತಾ ಇದ್ರು. ಅದರ ಜೊತೆಗೆ BR Patil ರವರ ಒಂದು ಆಡಿಯೋ ಕೂಡ ರಿಲೀಸ್ ಆಗಿತ್ತು, ಅದರಲ್ಲೂ ಕೂಡ ಸ್ವಪಕ್ಷದ ವಿರುದ್ಧವೇ ಮಾತನಾಡಿದ್ರು. ಹೀಗೆ ಸಾಕಷ್ಟು ವಿಚಾರಗಳು ಚರ್ಚೆಯಾಗಿ ಪಕ್ಷಕ್ಕೆ ಒಂದು ರೀತಿಯಲ್ಲಿ ಡ್ಯಾಮೇಜ್ ಆಗಿತ್ತು. ಅದನ್ನ ಕಂಟ್ರೋಲ್ ಮಾಡಲಿಕ್ಕೆ ಈ ರೀತಿಯಾಗಿ ಮೀಟಿಂಗ್ ಅನ್ನ ಮಾಡಿದ್ರ ಎನ್ನುವ ಪ್ರಶ್ನೆ ಕೂಡ ಎದುರಾಗ್ತಾ ಇದೆ. ದೃಶ್ಯಾವಳಿಗಳಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು, ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಇಬ್ಬರು ನಾಯಕರು ಕೂಡ ಒಟ್ಟಿಗೆ ಕುಳಿತುಕೊಂಡು ಟಿಫನ್ ಅನ್ನ ಸವಿತಾ ಇರುವಂತದ್ನ ಗಮನಿಸ್ತಾ ಇರಬಹುದು. ಇವತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಅವರು ನಾನ್ ವೆಜ್ ಅನ್ನ ತಿನ್ನಲ್ಲ ಅನ್ನೋ ಮಾಹಿತಿ ಕೂಡ ಇದೆ. ಹಾಗಾಗಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಅಲ್ಲಿ ಇಡ್ಲಿ ಜೊತೆ ಚಟ್ನಿಯನ್ನ ಸವಿತಾ ಇದ್ದಾರೆ. ಇದೇ ಸದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು. ಜೊತೆಗೆ ಸಿಎಂ ಸಿದ್ದರಾಮಯ್ಯನವರು ಅಲ್ಲಿ ಇಡ್ಲಿ ಜೊತೆ ಚಿಕನ್ ಕರಿಯನ್ನ ಸವಿತಾ ಇರುವಂತದ್ನ ಗಮನಿಸ್ತಾ ಇರಬಹುದು. ಜೊತೆಗೆ ಅವರಿಬ್ಬರಿಗೂ ಕೂಡ ಈಗಾಗಲೇ ಡಿಕೆ ಸುರೇಶ್ ಅವರು ಕೂಡ ಸಾಥನ್ನ ನೀಡಿದ್ದಾರೆ. ಕೆಲವೊಂದಷ್ಟು ಸಚಿವರು, ಕೆಲವೊಂದಷ್ಟು ಶಾಸಕರು ಅಲ್ಲಿಗೆ ಬರಬಹುದು ಅನ್ನೋ ಊಹಾಪೋಹಗಳು ಕೂಡ ಇತ್ತು. ಆದ್ರೆ ಅಲ್ಲಿಗೆ ಯಾರು ಕೂಡ ಅಲ್ಲಿಗೆ ಆಗಮಿಸಿಲ್ಲ. ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ಈ ಮೀಟಿಂಗ್ ಅಲ್ಲಿ ಯಾವೆಲ್ಲ ವಿಚಾರದ ಬಗ್ಗೆ ಚರ್ಚೆ ಮಾಡಿರಬಹುದು, ಯಾಕೆ ಈ ನಾಯಕರು ಇದೀಗ ಒಗ್ಗಟ್ಟನ್ನ ಪ್ರದರ್ಶಿಸ್ತಾ ಇರಬಹುದು ಅನ್ನೋ ಕುತೂಹಲ ಕೂಡ ಸಾಕಷ್ಟು ಮೂಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಏನಾಗಬಹುದು ಅನ್ನೋ ಕುತೂಹಲ ಕೂಡ ಇದೆ. ಒಟ್ನಲ್ಲಿ ಹೈಕಮಾಂಡ್ ನಾಯಕರು ಮುಂದಿನ ದಿನಗಳಲ್ಲಿ ಏನು ತೀರ್ಮಾನವನ್ನ ಕೈಗೊಳ್ಳಬಹುದು ಅನ್ನೋ ಚರ್ಚೆ ಕೂಡ ನಡೀತಾ ಇದೆ. ಸಿದ್ದರಾಮಯ್ಯ ಡಿಕೆಶಿ ಬ್ರೇಕ್ಫಾಸ್ಟ್ ಮೀಟಿಂಗ್ನಲ್ಲಿ ಡಿಕೆ ಸುರೇಶ್, ರಂಗನಾಥ್ ಕೂಡ ಭಾಗಿಯಾಗಿದ್ರು. ನಾಟಿ ಕೋಳಿ ಸಾರು, ತಟ್ಟೆ ಇಡ್ಲಿಯನ್ನ ತಿಂದಿದ್ದಾರೆ ನಾಯಕರು. ಡಿಸಿಎಂ ಡಿಕೆ ಶಿವಕುಮಾರ್ ಅವರು ವೆಜ್ ಅನ್ನ ಸವಿದಿದ್ದಾರೆ. ನಾವು ಆಗ್ಲೇ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ವಿ. ಡಿಕೆ ಶಿವಕುಮಾರ್ ಅವರು ಇಡ್ಲಿ ಜೊತೆ ಚಟ್ನಿಯನ್ನ ಸವಿದ್ರು. ಸಿಎಂ ಹಾಗೂ ಡಾಕ್ಟರ್ ರಂಗನಾಥ್ ನಾನ್ ವೆಜ್ ತಿಂಡಿಯನ್ನ ಸವಿದಿದ್ದಾರೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನು ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ರಾಜಪ್ಪ. ಎಸ್ ರಾಜಪ್ಪ, ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಇಬ್ಬರು ನಾಯಕರು ಕೂಡ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಮಾಡಿದ್ರು. ಯಾವೆಲ್ಲ ವಿಚಾರದ ಬಗ್ಗೆ ಚರ್ಚೆಯನ್ನ ಮಾಡಿದ್ರು, ಯಾರೆಲ್ಲ ಆಗಮಿಸಿದ್ರು, ಸಿಎಂ ಸಿದ್ದರಾಮಯ್ಯವರು ಮತ್ತೆ ವಾಪಸ್ ಯಾವಾಗ ಹೋಗ್ತಾರೆ, ಕಂಪ್ಲೀಟ್ ಡೀಟೇಲ್ಸ್ ನೀಡೋದಾದ್ರೆ.
ತೇಜಸ್ವಿನಿ, ಸಿಎಂ ಸಿದ್ದರಾಮಯ್ಯ ಸುಮಾರು 9:45ಕ್ಕೆ DCM DK Shivakumar ನಿವಾಸಕ್ಕೆ, ಸದಾಶಿವನಗರದ ಅವರ ನಿವಾಸಕ್ಕೆ ಆಗಮಿಸಿದರು. ಸ್ವತಃ DCM DK Shivakumar ಮತ್ತು DK Suresh ಅವರು ಮುಖ್ಯಮಂತ್ರಿಗಳನ್ನು ಅವರ ಮನೆ ಬಾಗಿಲ ತನಕ ಬಂದು ಅವರನ್ನ ಸ್ವಾಗತ ಮಾಡಿದ್ರು. DK Suresh ಅವರು ಮುಖ್ಯಮಂತ್ರಿಗಳಿಗೆ ಹೂಗುಚ್ಛನ ಕೊಟ್ಟರು ಮತ್ತು ಶಾಲನ್ನು ಹೊದಿಸಿ ಅವರ ಕಾಲಿಗೆ ನಮಸ್ಕಾರ ಮಾಡಿದರು. DK Suresh ಅವರು CM Siddaramaiah ಅವರ ಎರಡೂ ಕಾಲುಗಳಿಗೆ ಬಿದ್ದು ನಮಸ್ಕಾರ ಮಾಡೋ ಮೂಲಕ ನಮ್ಮ ಮನೆಗೆ ಬಂದಿದೆ ಅಂತ ಒಂದು ಗೌರವ ಸೂಚಿಸುವಂಥ ಒಂದು ಕೆಲಸವನ್ನು ಮಾಡಿದ್ರು. ಆದರೆ DCM DK Shivakumar ಅವರು ಈ CM ಅವರಿಗೆ ಕೇವಲ ಕೈ ಕುಲುಕಿ ಸ್ವಾಗತನ ಹೇಳಿ ಅವ್ರ ಮನೆ ಒಳಗೆ ಕರ್ಕೊಂಡು ಹೋಗುವಂಥ ಕೆಲಸ ಮಾಡಿದ್ರು. ಈ ಸಂದರ್ಭದಲ್ಲಿ ಶಾಸಕರಾದಂಥ ಡಾಕ್ಟರ್ ರಂಗನಾಥ್ ಅವರು ಅವ್ರ ಜೊತೆಗಿದ್ದರು. ಹಾಗಾಗಿ ಇದಾದ ನಂತರ ನೇರವಾಗಿ ಇಬ್ಬರು ಸಹ ಏನು ಹಾಲ್ಗೆ ತೆರಳಿ ಅಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು DCM DK Shivakumar ಅವರು ಕೆಲವು ಹೊತ್ತುಗಳ ಕಾಲ ಅವರು ಏನು ಚರ್ಚೆ ನಡೆಸಿ ನಂತರ ಮೂರನೇ ಮಹಡಿನಲ್ಲಿ ಅವರು ಟಿಫನ್ಗೆ ತೆರಳಿದ್ದಾರೆ. ಅಲ್ಲಿ DCM DK Shivakumar, CM Siddaramaiah ಮತ್ತು ಮಾಜಿ ಸಂಸದರಂತ DK Suresh ಅವರು ಮತ್ತು ಡಾಕ್ಟರ್ ರಂಗನಾಥ್ ಅವರು ಉಪಹಾರ ಕೂಟದಲ್ಲಿ ಭಾಗವಹಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯಗೆ ನಾಟಿ ಕೋಳಿ ಸಾರು ಮತ್ತು ತಟ್ಟೆ ಇಡ್ಲಿಯನ್ನು ಉಣಬಡಿಸಲಾಗಿದೆ. DK Suresh ಅವರು ಮತ್ತು ಡಾಕ್ಟರ್ ರಂಗನಾಥ್ ಅವರು ಸಹ ತಟ್ಟೆ ಇಡ್ಲಿ ಮತ್ತು ನಾಟಿ ಕೋಳಿ ಸಾರನ್ನ ಸೌದಿದ್ದಾರೆ. DCM DK Shivakumar ಇಂದು ಹನುಮ ಜಯಂತಿ ಕಾರಣಕ್ಕೋಸ್ಕರ ಅವರು ಕೇವಲ ಇಡ್ಲಿ ಅದೇ ರೀತಿ ವೆಜಿಟೇಬಲ್ ಫ್ರೂಟ್ಸನ್ನು ಅವರು ಸೇವನೆ ಮಾಡುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಹೀಗಾಗಿ ಈ ಸಂದರ್ಭದಲ್ಲಿ ರಾಜಕಾರಣದ ಬಗ್ಗೆ ಚರ್ಚಿಸುವಂಥ ಸಾಧ್ಯತೆ ಬಹುತೇಕ ಕಡಿಮೆ. ಅದ್ರ ಹೊರತುಪಡಿಸಿಯಾಗಿ ದೆಹಲಿನಲ್ಲಿ ಸಂಸದರಿಗೆ ಔತಣಕೂಟ ಆಯೋಜನೆ ಮಾಡೋದಿರ್ಬೋದು ಅಥವಾ ದೆಹಲಿಗೆ ಭೇಟಿ ನೀಡುವಂಥ ಯಾವ ಸಂದರ್ಭದಲ್ಲಿ ಅಂತ ಅನ್ನೋದು ಒಂದು ಚರ್ಚೆ ನಡೆಸುವಂಥ ಸಾಧ್ಯತೆ ಬಹುತೇಕ ಇನ್ನು ಹೆಚ್ಚಳವಾಗಿದೆ. ಮತ್ತು ಬೇರೆ ಬೇರೆ ವಿಚಾರಗಳು ಸಹ ಮುಂಬರುವ ಚುನಾವಣೆಗಳಿರ್ಬೋದು, ಬೇರೆ ಬೇರೆ ವಿಷಯಗಳನ್ನು ಸಹ ಔಪಚಾರಿಕವಾಗಿ ಚರ್ಚಿಸುವಂಥ ಸಾಧ್ಯತೆ ಇದೇ ಒಂದು CM Siddaramaiah ಮತ್ತು DCM DK Shivakumar ಚರ್ಚಿರುವಂಥ ಫೈನಲ್ ಅಂತಲೇ ಹೇಳಲಿಕ್ಕೆ ಆಗೋದಿಲ್ಲ. ಮತ್ತು ಬೇರೆ ಬೇರೆ ಸಿನಾರಿಯೋಗಳನ್ನು ಸಹ ವರ್ಕೌಟ್ ಮಾಡುವಂಥ ಸಾಧ್ಯತೆ ಇದೆ. ಹಿಂದೆ ದೆಹಲಿಗೆ ತೆರಳಿರುವ DCM DK ಶಿವಕುಮಾರ್ಗೆ ಅಧಿಕಾರ ಹಂಚಿಕೆ ಮಾಡಬೇಕು ಅಂತ ಏನು ಒತ್ತಡ ಇರುವಂಥ ನಿಟ್ಟಿನಲ್ಲಿ DK Suresh ಅವರು ಮತ್ತು ಡಾಕ್ಟರ್ ರಂಗನಾಥ್ ಅವರು ದೆಹಲಿಗೆ ತೆರಳಿದ್ರು. ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ರು. ಆ ಸಂದರ್ಭದಲ್ಲಿ ಅವರು ಮನೆಗೂ ಸಹ ಬಿಟ್ಕೊಂಡಿಲ್ಲ. ನಂತರ ರಾಹುಲ್ ಗಾಂಧಿ ಇರ್ಬೋದು, ಸೋನಿಯಾ ಗಾಂಧಿ ಇರ್ಬೋದು ಮತ್ತು AICC ಹಲವಾರು ನಾಯಕರನ್ನ ಭೇಟಿ ಮಾಡಲಿಕ್ಕೆ ಅವರು ಮತ್ತು DK Suresh ಪ್ರಯತ್ನ ಮಾಡಿದ್ರು. ಎರಡನೇ ಬಾರಿ DK Suresh ಅವರು ಮೊನ್ನೆ ತನಕ ದೆಹಲಿಯಲ್ಲಿದ್ದರು. ಅಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಭೇಟಿ ಮಾಡೋದಿರ್ಬೋದು, ಬೇರೆ ಬೇರೆ ನಾಯಕರ ಭೇಟಿ ಮಾಡೋ ಪ್ರಯತ್ನ ಮಾಡಿದ್ರು. ಆದರೆ ರಾಜ್ಯ ನಾಯಕರಿಗೆ ಕಳಿಸಿದ ಸಂದೇಶದಲ್ಲಿ ಇಬ್ಬರು ಸಹ ಉಪಹಾರ ಕೂಟದಲ್ಲಿ ಭಾಗವಹಿಸಿ ಒಗ್ಗಟ್ಟಿನ ಮಂತ್ರವನ್ನು ಪಠಿಸಿ ಅಂತ ಸಂದೇಶ ಕಳಿಸಿದ್ರು. ಹಾಗಾಗಿ DK Suresh ಅವರು ಯಾರನ್ನೂ ಸಹ ಭೇಟಿ ಮಾಡ್ದೇ ವಾಪಸ್ಸಾಗಿದ್ರು. ಇದಾದ ನಂತರವೂ ಸಹ DCM DK Shivakumar ಅವರು ರಾಹುಲ್ ಗಾಂಧಿ ಅವರನ್ನು ಭೇಟಿ ಆಗಿರ್ಬೋದು ಅಥವಾ ಸೋನಿಯಾ ಗಾಂಧಿ ಅವರನ್ನು ಭೇಟಿ ಮಾಡೋಕ್ಕೆ ನಿರಂತರ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದರ ಭಾಗವೂ ಸಹ ಮುಂದುವರಿಯುವಂಥ ಸಾಧ್ಯತೆ. ಒಟ್ಟಾರೆಯಾಗಿ ಇಂದು ಶನಿವಾರ CM ನಿವಾಸದಲ್ಲಿ DCM ಅವರು ಏನು ಉಪಹಾರ ಕೂಟದಲ್ಲಿ ಭಾಗವಹಿಸಿದ್ರು. ಇಂದು ಮಂಗಳವಾರ DCM ನಿವಾಸದಲ್ಲಿ CM ಉಪಹಾರ ಕೂಟದಲ್ಲಿ ಭಾಗವಹಿಸಿದ್ದಾರೆ. ಹಾಗಾಗಿ ಇಬ್ಬರು ನಾಯಕರು ಸಹ ಒಗ್ಗಟ್ಟಿನ ಸೂತ್ರವನ್ನು ಪಡಿಸಿದ್ದಾರೆ. ಆದರೆ ಕೇವಲ ಇದು ಒಗ್ಗಟ್ಟಿನ ಸೂತ್ರ ಇದು ನೆಪ ಮಾತ್ರಕ್ಕೆ ಮಾತ್ರನಾ ಅಥವಾ ಏನು ಈ ಒಂದು ವಿಧಾನಮಂಡಲದ ಉಭಯ ಸದನಗಳ ಕಾಲಾವಕಾಶ ಮುಗಿಯೋ ತನಕ ಅಷ್ಟೇನಾ? ಯಾಕಂದರೆ ಕಾರ್ಯಕರ್ತರಲ್ಲೂ ಗೊಂದಲ ಇದೆ, ಶಾಸಕರಲ್ಲೂ ಗೊಂದಲ ಇದೆ, ಸಚಿವರಲ್ಲೂ ಗೊಂದಲ ಇದೆ. ಇದುವರೆಗೆ ಇಬ್ಬರು ನಾಯಕರು ಆದಿ ಬೀದಿಯಲ್ಲಿ ರಂಪಾಟ ಮಾಡ್ಕೊಂಡಿದ್ರು. ಈಗ ಏಕಾಏಕಿ ಇಬ್ಬರು ಸಹ ಬಾಯಿ ಬಾಯಿ ಅಂತ ಸಂದೇಶವನ್ನು ಸಾರ್ತಾ ಇದ್ದಾರೆ. ಹಾಗಾಗಿ ಇಬ್ಬರನ್ನ ಹೇಗೆ ನಂಬಬೇಕು ಅಂತ ಆತಂಕ ಶಾಸಕರ ಉಂಟಾಗಿದೆ, ಸಚಿವರಿಗೂ ಉಂಟಾಗಿದೆ. ಯಾಕಂದ್ರೆ ಇದುವರೆಗೆ ಇಬ್ಬರು ನಾಯಕರೇ ತಮ್ಮ ತಮ್ಮ ಬಣಗಳನ್ನು ಕಟ್ಕೊಂಡಿದ್ರು. DCM ಅವರು ಏನು ಆಪರೇಷನ್ ಮಾಡ್ತಾ ಅದಕ್ಕೆ ಪ್ರತಿಯಾಗಿ ಏನು CM ಬಣ ಆಪರೇಷನ್ ಮಾಡ್ತಾ ಇತ್ತು, CM ಬಣ ಯಾವ ಆಪರೇಷನ್ ಮಾಡ್ತಾ ಅದಕ್ಕೆ ಪ್ರತಿಯಾಗಿ DCM ಬಣ ಆಪರೇಷನ್ ಮಾಡ್ತಾ ಇತ್ತು. ಹೀಗಾಗಿ ಇಬ್ಬರು ನಾಯಕರು ದಿಢೀರಂತ ಈ ಯುದ್ಧವನ್ನು ಏನು ವಿರಾಮ ಘೋಷಣೆ ಮಾಡಿಬಿಟ್ಟು ಇಬ್ಬರು ಸಹ ಭೋಜನ ಕೂಟ ಭಾಗವಹಿಸಿದ್ದೇ ಆದಲ್ಲಿ ಆಟೋಮೆಟಿಕಲಿ ಪಕ್ಷದ ಕಾರ್ಯಕರ್ತರು, ಶಾಸಕರು, ಸಚಿವರುಗಳಿಗೆ ಗೊಂದಲ ಉಂಟಾಗುತ್ತೆ. ಈ ಒಂದು ಗೊಂದಲ ಈಗಲೂ ಸಹ ಇದೆ. ಈ ಇಬ್ಬರು ನಾಯಕರು ಯಾವ ಕಾರಣಕ್ಕೋಸ್ಕರ ಒಂದಾದರು, ಇಬ್ಬರು ನಾಯಕರು ಏಕೆ ಉಪಹಾರ ಕೂಟದಲ್ಲಿ ಭಾಗವಹಿಸಿದ್ರು?
ಇಲ್ಲ ರಂಪಾಟ ಮಾಡಿಕೊಂಡು ಬಾಯಿ ಬಂದಾಗೆ ಮಾತನಾಡ್ತಾ ಇದ್ರು, ಟ್ವೀಟನ್ನು ಹಾಕ್ತಾ ಇದ್ರು. ಈಗ ಏಕಾಏಕಿ ಇಬ್ಬರು ಸಹ ಹೊಂದಾಣಿಕೆ ಸೂತ್ರ ಪಡಿಸ್ತಿರೋ ಕಾರಣ ಏನು ಅಂತಂದರೆ ಇಬ್ಬರಿಗೂ ಸಹ ಕುರ್ಚಿ ಭಯ. ಯಾವ ಸಂದರ್ಭದಲ್ಲಿ ಪಕ್ಷದ ಹೈಕಮಾಂಡ್ ಯಾವ ತೀರ್ಮಾನ ಕೈಗೊಳ್ಳುವಂಥ ಸಾಧ್ಯತೆ ಇದೆ, ಮೂರನೇ ವ್ಯಕ್ತಿ ಒಂದು ವೇಳೆ ನಮ್ಮ ಸ್ಥಾನವನ್ನು ಕಬ್ಜಾ ಮಾಡ್ಕೊಳ್ಳುವಂಥ ಆತಂಕನೂ ಇದೆ. ಹೀಗಾಗಿ ನಾವು ನಾವು ಅಡ್ಜಸ್ಟ್ ಮಾಡಿಕೊಂಡ್ರೆ ಯಾರ ಸಮಸ್ಯೆನೂ ಇಲ್ಲ ಅಂತ ಅನ್ನೋದು ಈಗಿರುವಂಥ ಸೂತ್ರದ ಒಂದು ಭಾಗ ಅಂತ ಹೇಳೋದು ತಪ್ಪಾಗೋದಿಲ್ಲ. ಹಾಗಾಗಿ ಇಬ್ಬರು ಹೊಂದಾಣಿಕೆ ಸೂತ್ರವನ್ನು ಈಗ ತಕ್ಷಣ ಅನುಸರಿಸ್ತಾ ಇದ್ದಾರೆ. ಅವರ ನಿವಾಸಕ್ಕೆ ಇವರು, ಇವರ ನಿವಾಸಕ್ಕೆ ಅವರು ತೆರಳಿದ್ದಾರೆ. ವಿಚಿತ್ರ ಅಂತಂದರೆ ಈ ಇಬ್ಬರು ಉಪಹಾರ ಕೂಟ ಆರಂಭಿಸಿದ ನಂತರ ಯಾವ ಸಚಿವರು ಯಾವ DCM ಇರ್ಬೋದು, CM ಅವರನ್ನು ಭೇಟಿ ಮಾಡಿಲ್ಲ ಅಂತ ಅನ್ನೋದೇ ಭಾರಿ ವಿಚಿತ್ರ. ಹಾಗಾಗಿ ಈ ಇಬ್ಬರ ಹೊಂದಾಣಿಕೆ ತಂತ್ರದಲ್ಲಿರುವಂತಹ ಒಳ ಸುಳಿಗಳೇನಿದೆ, ಆ ಒಳ ಸುಳಿಗಳು ಕೆಲವ್ರನ್ನ ಆತಂಕಕ್ಕೂ ದೂಡಿದೆ. ವಿಚಿತ್ರ ಅಂತಂದರೆ ವಿಪಕ್ಷ ನಾಯಕರನ್ನು ಆತಂಕ ದೂಡಿದೆ, ಕಾಂಗ್ರೆಸ್ ಪಕ್ಷದ ಶಾಸಕರು ಸಚಿವರು ಸಹ ಆತಂಕ ದೂಡಿದೆ. ಈ ಇಬ್ಬರ ನಾಯಕರ ಸಂದೇಶಗಳೇನು, ಪಕ್ಷದ ವರಿಷ್ಠರು ಯಾವ ಸಂದೇಶವನ್ನು ಕೊಟ್ಟರು, ಇವರು ಯಾವ ಸಂದೇಶವನ್ನು ಬೇರೆ ನೀಡ್ತಾ ಇದ್ದಾರೆ, ಆ ಮೂಲಕ ಎಲ್ಲಿಯ ತನಕ ಈ ತಾತ್ಕಾಲಿಕ ಸಂಧಾನ ಸೂತ್ರ ಅಂತ ಅನ್ನೋದು ಸಹ ಕಾದು. ಈ ಗಿಮಿಕ್ ಚಮಕ್ಗಳು ಕಳೆದ 2-3 ತಿಂಗಳು ನಡೀತಿರುವಂತಹ ತಾತ್ಕಾಲಿಕ ತೇಪೆ ಅಥವಾ ಗಿಮಿಕ್ ಚಮಕ್ಗಳಿಂದ ಎಷ್ಟು ದಿನ ಮುಂದುವರಿತಿದೆ, ಇದೇ ಅಭಿಪ್ರಾಯಗಳನ್ನು ಮುಂದುವರಿಸ್ತಾರಾ ಇನ್ನೂ ಸಹ ಏನು ಹೈಕಮಾಂಡ್ ತೀರ್ಮಾನ ಕೈಗೊಳ್ಳೋ ತನಕ, ಅಥವಾ ಮುಂದಿನ ತಿಂಗಳಲ್ಲಿ ಯಾರಾದರೂ ಇದನ್ನ ಬ್ರೇಕ್ ಮಾಡುವಂಥ ಸಾಧ್ಯತೆ ಇದೆ ಅಂತ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ತೇಜಸ್ವಿನಿ.
ಓಕೆ, ಧನ್ಯವಾದ ರಾಜಪ್ಪ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಆಗಾಗಲೇ ರಾಜಪ್ಪ ಅವರು ಕೂಡ ಹೇಳ್ತಾ ಇದ್ರು, ಎಲ್ಲೋ ಒಂದ್ ಕಡೆ ಅಡ್ಜಸ್ಟ್ಮೆಂಟ್ ರಾಜಕಾರಣವನ್ನ ಮಾಡ್ತಾ ಇದ್ದಾರಂತ. DKಶಿ ನಿವಾಸದಲ್ಲಿ ಸಿಎಂ ಬ್ರೇಕ್ಫಾಸ್ಟ್ ಈಗಾಗಲೇ ಮುಕ್ತಾಯವಾಗಿದೆ. DK Shivakumar ಜೊತೆ ಸಿದ್ದರಾಮಯ್ಯನವರು ಈಗಾಗಲೇ ಮಾತುಕತೆಯನ್ನ ಕೂಡ ನಡೆಸಾಯಿತು. ಉಪಹಾರ ಕೂಟ ಬಳಿಕ ನಾಯಕರ ಪ್ರತ್ಯೇಕ ಸಭೆಯನ್ನ ನಡೆಸಲಾಗಿದೆ. ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ, ಯಾವ ವಿಚಾರವನ್ನ ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ, ಯಾವೆಲ್ಲ ಮಾತುಕತೆಗಳನ್ನ ನಡೆಸಿದ್ದಾರೆ ಅಂತ. ಇಬ್ಬರೇ ಕೂತು ಮಹತ್ವದ ವಿಚಾರದಲ್ಲಿ ಈಗಾಗಲೇ ಮಾತುಕತೆಯನ್ನ ಕೂಡ ನಡೆಸಿದ್ದಾರೆ. 1 to 1 ಮಾತಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ DK Shivakumar ಅವರು. ತಿಂಡಿ ವೇಳೆ DK Suresh, Ranganath ಕೂಡ ಭಾಗಿಯಾಗಿದ್ರು. ಎಸ್, ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರಬಹುದು. ಈಗಾಗಲೇ ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ, ಯಾವೆಲ್ಲ ವಿಚಾರದ ಬಗ್ಗೆ ಚರ್ಚೆ ಮಾಡಿರಬಹುದು ಅಂತ.